ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಭಾರತದ ಜೀವನಾಡಿಯಾದ ರೈಲ್ವೆ ಇಲಾಖೆಯಿಂದ ಹಿರಿಯ ನಾಗರಿಕರಿಗೆ, ವಿಶೇಷ ಚೇತನರಿಗೆ ಮತ್ತು ಮಹಿಳೆಯರಿಗೆ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಇದೆ ಸ್ನೇಹಿತರೆ. ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೆ ವೀಕ್ಷಿಸಿ. ಬನ್ನಿ, ಅದು ಬ್ರೇಕಿಂಗ್ ನ್ಯೂಸ್ ಏನು ಅಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಭಾರತಾದ್ಯಂತ ಒಂದೇ ಒಂದು ಜೀವನಾಡಿ ಅಂತಂದರೆ ಅದು ನಮ್ಮ ರೈಲ್ವೆ ಇಲಾಖೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ, ರಾಜಸ್ಥಾನದಿಂದ ಮೇಘಾಲಯದವರೆಗೆ ಎಲ್ಲಿ ನೋಡಿದರೂ ಕೂಡ ನಮ್ಮ ರೈಲ್ವೆ ತನ್ನ ಜಾಲವನ್ನು ವಿಸ್ತರಿಸಿದೆ. ಆದಾಗ್ಯೂ ಕೂಡ ಬಹಳಷ್ಟು ಮಂದಿ ರೈಲ್ವೆಯಲ್ಲಿ ಪ್ರಯಾಣ ಮಾಡುವಾಗ ಒಂದು ಪ್ರಾಬ್ಲಮನ್ನು, ಅಂದರೆ ಒಂದು ಸಮಸ್ಯೆನ ಅವರು ಅನುಭವಿಸಬೇಕಾಗ್ತದೆ. ಅದು ಬರ್ತ್ಗೆ ಸಂಬಂಧಪಟ್ಟಂತೆ, ಸೀಟ್ಗಳಿಗೆ ಸಂಬಂಧಪಟ್ಟಂತೆ. ಇದೀಗ ಅದಕ್ಕೂ ಕೂಡ ಪರಿಹಾರವನ್ನು ರೈಲ್ವೆ ಇಲಾಖೆ ನೀಡ್ತಾ ಇದೆ, ವಿಶೇಷವಾಗಿ ನಮ್ಮ ವಿಶೇಷ ಚೇತನರಿಗೆ. ಆ ಸುದ್ದಿ ಏನು ಅಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ, ವಿಡಿಯೋವನ್ನು ಪೂರ್ತಿ ನೋಡಿ. ಭಾರತೀಯ ರೈಲ್ವೆ ತನ್ನ ಪ್ರಯಾಣಿಕರಿಗೆ ಮಹತ್ವದ ಸುದ್ದಿಯನ್ನು ಪ್ರಕಟಿಸಿದೆ. ಹಿರಿಯ ನಾಗರಿಕರು ಮತ್ತು 45 ವರ್ಷಕ್ಕಿಂತ ಮೇಲ್ಪಟ್ಟ ಮಹಿಳಾ ಪ್ರಯಾಣಿಕರಿಗೆ ಈಗ ಸ್ವಯಂಚಾಲಿತವಾಗಿ ಲೋವರ್ ಬರ್ತ್ಗಳನ್ನು ನೀಡಲಾಗುತ್ತದೆ ಎಂದು ರೈಲ್ವೆ ಘೋಷಿಸಿದೆ. ಬುಕ್ಕಿಂಗ್ ಮಾಡುವಾಗ ನೀವು ಈ ಆಯ್ಕೆಯನ್ನು ಆರಿಸದಿದ್ದರೂ ಸಹ ಲಭ್ಯತೆ ಆಧಾರದ ಮೇಲೆ ರೈಲ್ವೆ ಸ್ವಯಂಚಾಲಿತವಾಗಿ ಅವುಗಳನ್ನು ಹಂಚಿಕೆ ಮಾಡುತ್ತದೆ. ಹಿರಿಯ ನಾಗರಿಕರು ಮತ್ತು ಅಂಗವಿಕಲ ಪ್ರಯಾಣಿಕರಿಗೆ ವಿಶೇಷ ವ್ಯವಸ್ಥೆಗಳನ್ನು ಮಾಡಲಾಗಿದೆ ಎಂದು ಹೇಳಿದ್ದಾರೆ. ಸ್ಲೀಪರ್ ಕ್ಲಾಸ್ನಲ್ಲಿ ಪ್ರತಿ ಕೋಚ್ 6ರಿಂದ 7 ಲೋವರ್ ಬರ್ತ್ಗಳು, 3AC ನಲ್ಲಿ 4ರಿಂದ 5 ಮತ್ತು 2ACನಲ್ಲಿ 3ರಿಂದ 4 ಹಿರಿಯ ನಾಗರಿಕರು, 45 ವರ್ಷಕ್ಕಿಂತ ಮೇಲ್ಪಟ್ಟ ಮಹಿಳೆಯರು ಮತ್ತು ಗರ್ಭಿಣಿಯರಿಗೆ ಪ್ರತ್ಯೇಕವಾಗಿ ಕಾಯ್ದಿರಿಸಲಾಗುವುದು. ಮೇಲ್ ಮತ್ತು ಎಕ್ಸ್ಪ್ರೆಸ್ ರೈಲುಗಳಲ್ಲಿ ಅಂಗವಿಕಲ ಪ್ರಯಾಣಿಕರಿಗೆ ವಿಶೇಷ ಮೀಸಲಾತಿ. ರಾಜಧಾನಿ ಮತ್ತು ಶತಾಬ್ದಿ ಎಕ್ಸ್ಪ್ರೆಸ್ ರೈಲುಗಳು ಸೇರಿದಂತೆ ಎಲ್ಲ ಮೇಲ್ ಮತ್ತು ಎಕ್ಸ್ಪ್ರೆಸ್ ರೈಲುಗಳು ಅಂಗವಿಕಲ ಪ್ರಯಾಣಿಕರು ಮತ್ತು ಅವರ ಸಹಚರರಿಗೆ ವಿಶೇಷ ಮೀಸಲಾತಿಗಳನ್ನು ಹೊಂದಲಿವೆ ಎಂದು ಸಹ ತಿಳಿಸಲಾಗಿದೆ. ನಿಯಮಗಳ ಪ್ರಕಾರ ಸ್ಲೀಪರ್ ಮತ್ತು 3AC, 3E ತರಗತಿಗಳಲ್ಲಿ ತಲಾ 4 ಬರ್ತ್ಗಳನ್ನು ಅಂಗವಿಕಲ ಪ್ರಯಾಣಿಕರಿಗೆ ಮಾತ್ರ ಕಾಯ್ದಿರಿಸಲಾಗಿದೆ. ಇವುಗಳಲ್ಲಿ 2 ಲೋವರ್ ಮತ್ತು 2 ಮಿಡಲ್ ಬರ್ತ್ಗಳಿವೆ. ಕಾಯ್ದಿರಿಸಿದ ಎರಡನೇ ಆಸನ ಅಂದರೆ 2S ಮತ್ತು ಹವಾನಿಯಂತ್ರಿತ ಚೇರ್ ಕಾರ್ ಅಂದರೆ CC ತರಗತಿಗಳಲ್ಲಿ 4 ಸೀಟುಗಳನ್ನು ಈ ಉದ್ದೇಶಕ್ಕಾಗಿ ಕಾಯ್ದಿರಿಸಲಾಗುವುದು. ಇದಲ್ಲದೆ ಪ್ರಯಾಣದ ಸಮಯದಲ್ಲಿ ಬರ್ತ್ ಖಾಲಿಯಾದರೆ ಹಿರಿಯ ನಾಗರಿಕರು, ಗರ್ಭಿಣಿಯರು ಅಥವಾ ಮೇಲಿನ ಅಥವಾ ಮಧ್ಯದ ಬರ್ತುಗಳಲ್ಲಿ ಹಿಂದೆ ಇದ್ದ ಅಂಗವಿಕಲ ಪ್ರಯಾಣಿಕರಿಗೆ ಆದ್ಯತೆ ನೀಡಲಾಗುತ್ತದೆ ಎಂದು ಸಚಿವರು ವಿವರಿಸಿದ್ದಾರೆ. ಇದು ಎಲ್ಲ ಪ್ರಯಾಣಿಕರ ಅನುಕೂಲತೆ ಮತ್ತು ಸುರಕ್ಷತೆಯನ್ನು ಖಚಿತಪಡಿಸುತ್ತದೆ.
ಮುಂದುವರೆದು, ಪ್ರಯಾಣಿಕರ ಸುರಕ್ಷತೆ ಮತ್ತು ಸೌಕರ್ಯವನ್ನು ಸುಧಾರಿಸಲು ಹಲವಾರು ಸುಧಾರಣೆಗಳನ್ನು ಮಾಡಲಾಗಿದೆ. ಈ ಬೋಗಿಗಳು ಈಗ ಅಗಲವಾದ ಬಾಗಿಲುಗಳು, ಅಗಲವಾದ ಬರ್ತ್ಗಳು ಮತ್ತು ದೊಡ್ಡ ವಿಭಾಗಗಳನ್ನು ಹೊಂದಿವೆ. ವಿಶ್ರಾಂತಿ ಕೊಠಡಿಗಳನ್ನು ಸಹ ವಿಸ್ತರಿಸಲಾಗಿದೆ. ಅಗಲವಾದ ಬಾಗಿಲುಗಳು, ವೀಲ್ಚೇರ್ ಪಾರ್ಕಿಂಗ್ ಮತ್ತು ಬೆಂಬಲಕ್ಕಾಗಿ ಪಕ್ಕದ ಗೋಡೆಗಳ ಮೇಲೆ ಗ್ರಾಬ್ ರೈಲುಗಳನ್ನು ಹೊಂದಿದೆ. ಬಳಕೆಯ ಸುಲಭತೆ ಸರಿಯಾದ ಎತ್ತರದಲ್ಲಿ ವಾಶ್ ಬೇಸಿನ್ಗಳು ಮತ್ತು ಕನ್ನಡಿಗಳನ್ನು ಸಹ ಸ್ಥಾಪಿಸಲಾಗಿದೆ. ದೃಷ್ಟಿಹೀನ ಪ್ರಯಾಣಿಕರಿಗಾಗಿ ವಿಶೇಷ ವ್ಯವಸ್ಥೆಗಳನ್ನು ಸಹ ಮಾಡಲಾಗಿದೆ. ಸೂಚನೆಗಳನ್ನು ಸುಲಭವಾಗಿ ಓದಲು ಅನುಕೂಲವಾಗುವಂತೆ ಕೊಳಚುಗಳಲ್ಲಿ ಬ್ರೈಲ್ ಸಕ್ರಿಯಗೊಳಿಸಿದ ಚಿಹ್ನೆಗಳನ್ನು ಅಳವಡಿಸಲಾಗಿದೆ. ಆಧುನಿಕ ಅಮೃತ್ ಭಾರತ್ ಮತ್ತು ವಂದೇ ಭಾರತ್ ರೈಲುಗಳನ್ನು ಅಂಗವಿಕಲ ಪ್ರಯಾಣಿಕರ ಅಗತ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ವಿನ್ಯಾಸಗೊಳಿಸಲಾಗಿದೆ ಎಂದು ಅಶ್ವಿನಿ ವೈಷ್ಣವ್ ವಿವರಿಸಿದರು. ವಂದೇ ಭಾರತ್ ರೈಲುಗಳು ಮೊದಲು ಮತ್ತು ಕೊನೆಯ ಬೋಗಿಗಳು, ವೀಲ್ಚೇರ್ ಪ್ರವೇಶಿಸಬಹುದಾದ ಸೀಟುಗಳು, ಅಂಗವಿಕಲ ಸ್ನೇಹಿ ಶೌಚಾಲಯಗಳು ಮತ್ತು ಹೆಚ್ಚುವರಿ ಆರಾಮದಾಯಕ ಸೀಟುಗಳನ್ನು ಒಳಗೊಂಡಿದೆ ಎಂದು ರೈಲ್ವೆ ಇಲಾಖೆ ಹೊಸ ಪ್ರಕಟಣೆಯಲ್ಲಿ ತಿಳಿಸಿದೆ. ಏನೇ ಆಗಲಿ, ನಮ್ಮ ವಿಶೇಷ ಚೇತನರಿಗೆ, ಹಿರಿಯ ನಾಗರಿಕರಿಗೆ ಮತ್ತು ಮಹಿಳೆಯರ ಗಮನದಲ್ಲಿಟ್ಟುಕೊಂಡು ರೈಲ್ವೆ ಇಲಾಖೆ ಇಂತಹ ಒಂದು ಕಾರ್ಯಕ್ಕೆ ಮುಂದಾಗಿರುವುದು ಸ್ವಾಗತಾರ್ಹ. ಇನ್ನೂ ಹೆಚ್ಚು ಹೆಚ್ಚಿನ ಸೌಲಭ್ಯಗಳನ್ನು ರೈಲ್ವೆ ಇಲಾಖೆ ನೀಡುವಂತಾಗಲಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಹಾಗೂ ಕಾಮೆಂಟ್ನಲ್ಲಿ ಹೈಪ್ ಬಟನನ್ನು ಪ್ರೆಸ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ. ಜೈ ಹಿಂದ್, ಜೈ ಕರ್ನಾಟಕ.